Hi friends, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿಗೆ ಬಂದು ಮೆಂತೆ ಚಪಾತಿ ಮಾಡ್ತಾಯಿದ್ದೆ. ಅಂದರೆ ಮೆಂತೆ ಸೊಪ್ಪನ್ನು ಚಪಾತಿಗೆ ಸಣ್ಣದಾಗಿ ಕಟ್ ಮಾಡಿ ಹೆಚ್ಚಿ ಹಾಕಿದ್ದೀನಿ. ಅದಕ್ಕೆ ಪಲ್ಯಗೆ ಬಂದು ಚಪ್ರದ ಅವರೆಕಾಯ್ದು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡೋದು. ಫಸ್ಟ್ ಒಂದು ಪ್ಯಾನ್ಗೆ ಎಣ್ಣೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅದೆರಡು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊನ ಹಾಕಿ ಅದು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಕುಕ್ಕರ್ಗೆಲ್ಲ ಹಾಕೋ ಅವಶ್ಯಕತೆಯೇ ಇಲ್ಲ, ಹಂಗೆ ಬೇಗ ಬೆಂದ್ಬಿಡುತ್ತೆ ಬೀನ್ಸ್ ಅಲ್ವಾ. ಇದ್ರ ಜೊತೆಗೆ ನಾನು ಯಾವುದು ಕಾಳನ್ನೇನು ಹಾಕ್ತಾ ಇರಲಿಲ್ಲ. ಕಡಲೆಬೇಳೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡಿದ್ನಲ್ಲ ಅದೇ. ಇವಾಗ ಸ್ವಲ್ಪ ಅರಿಶಿನ, ಟೊಮೊಟೊ ಬೇಯಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದಕ್ಕೆ ಸಣ್ಣಗೆ ಹೆಚ್ಚಿಟ್ಟಿದ್ದಂಥ ಚಪ್ರದ ಅವರೆಕಾಯಿನ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಬೇಯೋದಕ್ಕೆ ಇಡಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿ ಬೀನ್ಸ್ ಪಲ್ ಇದೆಲ್ಲ ಬೆಂದುಬಿಡುತ್ತೆ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಮುಚ್ಚಿಡಿ. ನೀರು ಹಾಕಲಿಲ್ಲ ಅಂದರೆ ಸ್ವಲ್ಪ ತಳ ಹಿಡ್ದಂಗೆ ಆಗಿಬಿಡುತ್ತೆ ಮತ್ತು ಬೇಯೋದಕ್ಕೆಲ್ಲ, ಏಕೆಂದರೆ ಬೀನ್ಸ್ ಏನು ನೀರು ಬಿಟ್ಕೊಳ್ಳಲ್ಲ ಅಲ್ವಾ. ಸೊ ಹಾಗಾಗಿ ಒಂದು ಗ್ಲಾಸಷ್ಟು ಹಾಕ್ಬಿಟ್ಟು ಅದನ್ನು ಮುಚ್ಚಿಡ್ತಾಯಿದ್ದೀನಿ. ಮುಚ್ಚಿಟ್ಟರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಫ್ರೈ ಆಗಿಬಿಡುತ್ತೆ. ಇವಾಗ ನಾನು ನೈಟೇ ಚಪಾತಿ ಕಲಸಿಟ್ಟಿದ್ದೆ ಆಯಿತಾ. ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು, ನೀವು ಚಪಾತಿಗೆ ಹಾಕೋದಾದ್ರೆ ಕಡ್ಡಿ ಹಾಕ್ಬೇಡಿ, ಬರೀ ಸೊಪ್ಪನ್ನು ಮಾತ್ರ ಹಾಕಿ. ಏಕೆಂದರೆ ಲಟ್ಟಿಸ್ಬೇಕಾದ್ರೆ ಇದಾಗಲ್ಲ. ಸೊ ಬರೀ ಎಲೆಗಳನ್ನ ಬಿಡಿಸ್ಬಿಟ್ಟು ನಾನು ಇದು ಹಾಕಿದ್ದೆ. ಕಡ್ಡಿನೇನು ಎಸೆಯಲ್ಲ ನಾನು, ಅದು ಸೊಪ್ಪಿಂದ ಸಾಂಬಾರಿಗೆ ಅಂತ ಹಂಗೆ ಇಟ್ಕೋತೀನಿ. ಒಬ್ಬೊಬ್ಬರು ಕಡ್ಡಿ ಮಾತ್ರ ಯೂಸ್, ಸೊಪ್ಪು ಮಾತ್ರ ಯೂಸ್ ಮಾಡ್ತಾರೆ, ಸೊಪ್ಪಿನ ಕಡ್ಡಿನೆಲ್ಲ ಎಸಿತಾರೆ. ಎಸೆಯೋಕ್ಕೆ ಹೋಗ್ಬೇಡಿ, ಅದರಲ್ಲೂ ಕೂಡ ಫೈಬರ್ ಚೆನ್ನಾಗಿ ಸಿಗುತ್ತೆ ನಮಗೆ. ಇವಾಗ ಪಲ್ಯ ರೆಡಿಯಾಗಿದೆ. ಅದಕ್ಕೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದರೆ, ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಕಾಯಿ ತುರಿದು ಹಸಿ ಸ್ಮೆಲ್ ಹೋಗೋವರೆಗೂ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿಯಾಗಿರುತ್ತೆ. ನಿಮಗೆ ಬೇಕಿದ್ದರೆ ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ it's okay, ಅದಕ್ಕೂ ಹಂಗೆ ಇದ್ರೂ ಚೆನ್ನಾಗಿರುತ್ತೆ. ನಾನೇನು ಗರಂ ಮಸಾಲಾನ ಹಾಕಿಲ್ಲ ಇಲ್ಲಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಯಾವಾಗಲೂ ಒಂದೇ ಥರ ಇದು ಮಾಡ್ತಾಯಿದ್ರೆ ಇದ್ರ ಇದ್ರ ಇದೇ ಥರನೇ ಬೀನ್ಸು, ತೊಂಡೆಕಾಯಿ ಎಲ್ಲ ಹಾಕಿ ಮಾಡ್ಬೋದು. ನನ್ನ ಡೈಲಿ ವೀಡಿಯೋಸಲ್ಲಿ ಒಂದೊಂದು ರೆಸಿಪಿ ಇರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಪಲ್ಯ ರೆಡಿಯಾಗಿದೆ. ಹಾಗೆ ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡಿದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಮತ್ತು ಹೆಲ್ತಿಗೂ ಕೂಡ ಚೆನ್ನಾಗಿ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಯಾವ ಮಕ್ಕಳು ಸೊಪ್ಪನ್ನ ತಿನ್ನಲ್ಲ ಅಂತಾರೆ, ಆ ಥರ ಆ ಮಕ್ಕಳಿಗೆ ಈ ಥರ ಇದನ್ನು ಹಾಕಿ ಚಪಾತಿಗೆ ಸೊಪ್ಪನ್ನ ಹಾಕಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಅವ್ರಿಗೆ ಗೊತ್ತೇ ಆಗೋದಿಲ್ಲ ನಾವು ಸೊಪ್ಪನ್ನ ಯೂಸ್ ಮಾಡಿದ್ದೀವಿ ಅಂತ. ಒಂದು ನನ್ನ ಟ್ರೈಪ್ಯಾಡ್ ಮುರಿದೋಗ ಮುರಿದೋಗಿದೆ, ಇನ್ನೊಂದು ಬಂದು ಲೈಟಿಂಗ್ಸ್ ಪ್ರಾಬ್ಲಮ್ ನನಗೆ ಕಿಚನಲ್ಲಿ. ಸೊ ಅಷ್ಟು ಕ್ಲಿಯರಾಗಿ ಲೈಟಿಂಗ್ಸ್ ಬೀಳೋದಿಲ್ಲ ಒಂದೊಂದು ಕಡೆ. ನೋಡಿ, ನಾನು ತಿಂಡಿ ಮಾಡೋಷ್ಟರಲ್ಲಿ ನಿತ್ಯ ಎದ್ದು ಬಂದಳು.
ಯಾಕೆ ಎದ್ರಿ?
ಅವಳನ್ನ ವೀಡಿಯೋದಲ್ಲಿ ತೋರಿಸ್ಬೇಕು.
ಅಮ್ಮ ಕಾಟ ಕೊಡಕ್ಕ?
ನನಗಂತೂ ತುಂಬಾ ಚಳಿ ನಿಜ.
ಚಿಂಚು ಬೇಕಾ? ತಿಂಡಿ ಬೇಡ, ಚಪಾತಿ ಬೇಡ ನಿಂಗೆ.
ಧನುರ್ಮಾಸ ಮಾಡ್ತಾರಲ್ಲ, ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಾನು ಮುಂಚೆ ಮಾಡ್ತಿದ್ದೆ, ಬಟ್ ಇವಾಗ ಮಾಡಿಲ್ಲ ನಾನು. ತುಂಬಾ ಚಳಿ, ತಲೆಗೆ ಸ್ವೆಟ್ರ್ ಎಲ್ಲ ಹಾಕ್ಕೊಂಡಿದ್ದೆ. ನೋಡಿ, ಚಪಾತಿ ಮತ್ತು ಪಲ್ಯ ರೆಡಿಯಾಗಿದೆ. ನಾನು ತಿಂಡಿ ಜೊತೆಗೇ ಸಾಂಬಾರು ಮಾಡಿ ಇಟ್ಕೋತೀನಿ ಆಯಿತಾ, ಏಕೆಂದರೆ ನನಗೆ ಕೆಲಸ ಮಾ ಒಂದೇ ಸಲ ಎಲ್ಲ ಕೆಲಸ ಮುಗಿದ್ರೆ ನೀಟಾಗಿ ಮನೆ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ಯಾವಾಗಲೂ ಹಂಗೆ ಮಾಡೋದು. ಇದು ಬಂದು ಮೊಳಕೆ ಹುಳ್ಳಿ ಹುಳ್ಳಿಕಾಳನ್ನ ಮೊಳಕೆ ಕಟ್ಟಿದ್ದೆ. ಆ ಹುಳ್ಳಿಕಾಳು, ಆ ಮೊಳಕೆ ಕಾಳು, ಆಲೂಗೆಡ್ಡೆ ಮತ್ತು ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಚಪ್ರದ ಅವರೆಕಾಯಿ ಹಾಕಿ ಬದನೆಕಾಯಿ ಹಾಕಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಮೊಳಕೆ ಹುಳ್ಳಿಕಾಳು ಸಾಂಬಾರು ಅಂದರೆ. ನನಗೆ ಮನೆ ಕೂಡ ಎಲ್ಲ ಕ್ಲೀನ್ ಆಯಿತು. ಇವಾಗ ನಿತ್ಯ ಮತ್ತು ನಾನು ಸ್ವಲ್ಪ ಗಿಡಗಳ ಹತ್ರ ಹೋಗ್ತಾ ಇದ್ದೀವಿ.
ಹ್ಞೂ ಪಿ ಬೀಪ್ ಪಿ ಬೀಪ್ ಮಾಡು. ಹಾಂ ಹ್ಞೂ ಬಸ್ ಹತ್ತದೆ. ಹಾಂ ಹ್ಞೂ ಹಾಂ ನಡ್ರಿ. ನಮ್ಮ ಬಸ್ ನೋಡಿ ಹೆಂಗೆ ಹೋಗ್ತೈತೆ. ಹಾಂ ನಡ್ರಿ. ಓ ಸೂಪರ್ ಬಸ್. ಹಾಂ ನಡ್ರಿ ಬೇಗ ಇಳ್ಕೊಳ್ಳೋಣ. Thank you ma'am drop ಕೊಟ್ಟಿದ್ದಕ್ಕೆ. ನಿಮ್ಮ ಬಸ್ ಎಲ್ಲಿಗೆ ಹೋಗ್ತೈತೆ? ನಿಮ್ಮ ಬಸ್ ಯಾವ ಊರಿಗೆ ಹೋಗ್ತೈತೆ? ಚೋಚೋ ತಾತ ಊರು ಹೋಗುತ್ತಾ? ಹ್ಞೂ ಇಲ್ಲಿ ಇದೆಂತ ದಂಟಿನ ಸೊಪ್ಪನ್ನು ಹಾಕಿದ್ದೀನಿ ಇಷ್ಟಕ್ಕೆ. ಸೊ ಅದು ಹುಟ್ಟಿದೆ ಇಲ್ಲಿ. ಆಮೇಲೆ ಇಲ್ಲಿ ಇಷ್ಟಕ್ಕೂ ಸೊಪ್ಪು ಹಾಕಿದ್ದೀನಿ. ಇದು ಕೆಂಪು ದಟ್ಟಿ ಕೆಂಪು ದಂಟಿನ ಸೊಪ್ಪು ಹಾಕಿದ್ದೀನಿ ನೋಡಿ ಇಲ್ಲಿ. ಇದು ಹುಟ್ಟಿದೆ. ದಂಟಿನ ಸೊಪ್ಪು ಸ್ವಲ್ಪ ಬೇಗ ಹುಟ್ಟುತ್ತೆ. ಇಲ್ಲಿ ಪಾಲಕ್ ಹಾಕಿದ್ದೀನಿ, ಅದಿನ್ನೂ ಹುಟ್ಟಿಲ್ಲ. ಇಲ್ಲಿ ಎಂಥದ್ದು ಹಾಕಿದ್ದೀನಿ ಮರ್ತೋಗೈತೆ. ಅಲ್ಲಿ ಒಂದು ಅಲ್ಲಿ ಸೌತೆ ಗಿಡ ಹಾಕಿದ್ದೀನಿ, ಸೌತೆ ಬೀಜನ. ಇವಾಗ ಇಷ್ಟು ಕೆತ್ತಿದ್ದೀನಿ. ಇಲ್ಲಿಗೆ ಮೆಣಸಿನ ಸಸಿ ಮತ್ತು ಟೊಮೊಟೊ ಗಿಡ ಹಾಕ್ಬೇಕು. ಹಾಂ ಹ್ಞೂ ನೀನು ತೋರ್ಸೋಣ? ಹಾಂ ಇದು ನೀನು ತೋರಿಸ್ತೀಯಾ? ಹ್ಞೂ ತೋರಿಸು ತೋರಿಸು. ಹಾಂ ಹ್ಞೂ
ಅಮ್ಮ ಇಲ್ಲ.
ಹ್ಞೂ ಮಾಡು. ನಮ್ಮ ಗಿಡ ಹಾಕಿದೀವಿ. ನಮ್ಮ ಪಾಪು ವಿಡಿಯೋ ಮಾಡಿ. ಹ್ಞೂ
ಅಮ್ಮ ಅಮ್ಮ ಇಲ್ಲ ಇಲ್ಲ.
ನಮ್ಮ ನಿತ್ಯನ ಕರ್ಕೊಂಡು ಹೋದರೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅವಳು. ಅಮ್ಮ ನಾನು ವೀಡಿಯೋ ಮಾಡ್ಕೊಡ್ತೀನಿ ಅಂತ ಇಸ್ಕೊಂಡೆ, ಹೆಂಗೆ ಬೇಕು ಹಂಗೆ ತಿರುಗಿಸಿದ್ಲು. ಆಮೇಲೆ ನಾನು ಅವಳು ನನ್ನದು ಮಾಡಿದ್ಲಲ್ಲ, ಇವಾಗ ನಾನು ಅವಳದು ಮಾಡಬೇಕು ಅಂತೆ. ಅವಳು ಡ್ಯಾನ್ಸ್ ಮಾಡ್ತಾಳಂತೆ. ಅವಳಿಗೆ ತುಂಬ ಇಷ್ಟ ವೀಡಿಯೋಸ್ ಮಾಡೋದು ಇದೆಲ್ಲ. ನಮ್ಮ ತೇಜಿಗೆ ವೀಡಿಯೋ ಮಾಡಿಕೊಡು ಅಂದರೆ ಅವಳು ಅಷ್ಟು ಇಂಟ್ರೆಸ್ಟ್ ತೋರಿಸಲ್ಲ ಆಯಿತಾ. ನಂಗೆ ಅದನ್ನ ಹಂಗೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾಳೆ. ಬಟ್ ಇವಳು ಆ ಥರ ಅಲ್ಲ, ಬಟ್ ಇವಳು ದೊಡ್ಡವಳಾಗ್ತಾ ಏನೋ ಗೊತ್ತಿಲ್ಲ, ಬಟ್ ಇವಾಗ ಇಂಟ್ರೆಸ್ಟ್ ತೋರಿಸ್ತಾಳೆ. ಇವಾಗ ನಾ ಅವಳು ನನ್ನ ಮಾಡಿದ್ಲಲ್ಲ, ಇವಾಗ ನಾನು ನಾನು ಅವಳದು ಮಾಡ್ತಾಯಿದ್ದೀನಿ. ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಆಮೇಲೆ ಹೆಂಗೆ ಗೊತ್ತಾ, ಅಲ್ಲಿ ನೀನು ಬಾ ಡ್ಯಾನ್ಸ್ ಮಾಡೋಣ ಅಂತಾಳೆ. ಮನೇಲಿ ಮಾಡಿ ರೂಢಿಯಾಗಿರುತ್ತಲ್ಲ ಇಬ್ಬರು, ಸೊ ಅದಕ್ಕೆ. ಆಮೇಲೆ ಇದರಿಂದ ಪ್ಯಾಕೆಟು ನಾನು ಇನ್ಸ್ಟಾಗ್ರಾಮಿಂದ ಇದು ತರಿಸಿದ್ದೆ ಅಲ್ವಾ, ಅದನ್ನೆಲ್ಲ ಇದ್ರಲ್ಲಿ ಇಲ್ಲಿ ಹಾಕಿದ್ದೀನಿ. ನಾನು ಎರಡು ಡಬ್ಬದಲ್ಲಿ ಹಾಕಿದ್ದೀನಿ. ಇದರಲ್ಲಿ ಬಂದು ಚೆರಿ ಟೊಮೊಟೊ ಮತ್ತು ಬ್ರಿಂಜಲ್ ಅಂದರೆ ಬದನೆಕಾಯಿಗಳನ್ನ ಹಾಕಿದ್ದೀನಿ. ಮೂರು ವೆರೈಟಿ ಬದನೆಕಾಯಿ ಮತ್ತು ಚೆರಿ ಟೊಮೊಟೊ ಹಾಕಿದ್ದೀನಿ. ಇದರಲ್ಲಿ ಇದು ಹೀರೆಕಾಯಿ ಮತ್ತು ಹಾಗಲಕಾಯಿ ಬೀಜನ ಹಾಕಿದ್ದೀನಿ. ಇದು ಯಾವುದು ಇನ್ನೂ ಬಂದಿಲ್ಲ, ಮೇ ಬಿ ನಾಳೆ ನಾಡಿದ್ರಲ್ಲಿ ಬರ್ಬೋದು. ಇಲ್ಲಿ ನೋಡಿ ತುಳಸಿ ಗಿಡ ಏನು ಗೊತ್ತಾ ನಿಮಗೆ, ಜಾಸ್ತಿ ಅಗಳವಾಗಿ ಬರಬೇಕು ಅಂದರೆ ಅದ್ರ ಕುಡಿನೇ ಗಿಣ್ತಾ ಇರಬೇಕು. ಅಂದರೆ ತೀರಾ ಚಿಕ್ಕದ್ರಲ್ಲಿ ಗಿಂಟಕ್ಕೆ ಹೋಗ್ಬೇಡಿ, ಸ್ವಲ್ಪ ದೊಡ್ಡ ಆದಮೇಲೆ ಅದೆಷ್ಟು ಇದೋಗುತ್ತೆ. ಸೊ ಏನು ಗೊತ್ತಾ, ಒಂದು ಕೈಯಷ್ಟು ಅಗಲ ಬಂದ ತಕ್ಷಣವೇ ಗಿಂಟ್ತಾ ಇದ್ದರೆ ಅದು ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಇದು ಈ ನಂಜುಬಟ್ಲು ಹೂವಿನ ಗಿಡ ನಾವಿಲ್ಲಿ ಬಂದಾಗ್ಲಿಂದನೂ ಇದೆ ಆಯಿತಾ. ಅದನ್ನು ಅವಾಗವಾಗ ಕಟ್ ಮಾಡ್ತಿದ್ರು. ಇವಾಗ ಇವಾಗ ನಾನು ನೀರು ಹಾಕಿ ಇದು ಮಾಡಿದ್ದಕ್ಕೆ ಚೆನ್ನಾಗಿ ಹೂವು ಬಿಡ್ತಾ ಇದೆ, ತುಂಬ ಮೊಗ್ಗಾಗಿದೆ. ಒಂದೆರಡು ಹೂವಾಗಿತ್ತು, ಹಂಗೆ ಒಂದು ವೀಡಿಯೋನ ಮಾಡಿಕೊಂಡೆ. ಇವಾಗ ಬಟ್ಟೆ ಹೊಲಿಯೋದು ಬಂದಿದೆ. ಒಂದು ಆಂಟಿ ಬಟ್ಟೆ ಹೊಲಿಯೋಕೆ ಕೊಟ್ಟೋಗಿದ್ದಾರೆ. ಅಂದರೆ ಏನು ಗೊತ್ತಾ, ಅರ್ಜೆಂಟಿಗೆ ಕೊಡಿ ಅಂತ ಕೊಡ್ತಾರೆ. ನಾನು ಈ ಥರ ಎಲ್ಲ ಕೆಲಸನ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ. ಏಕೆಂದರೆ ಗಿಡಗಳೆಲ್ಲ ಬಂದಿದೆಯಾ, ಇದು ಮೆಣಸಿನ ಗಿಡ ಚೆನ್ನಾಗಿ ಬಂದಿದೆ, ಟೊಮೊಟೊ ಗಿಡ ಬಂದಿದೆ, ಅದನ್ನೆಲ್ಲ ನಾನು ಹಾಕ್ಕೊಳ್ಳೋಕ್ಕೆ ಜಾಗ ರೆಡಿ ಮಾಡ್ಕೋಬೇಕು. ಬಟ್ ಅವರು ಶುಕ್ರವಾರ ಅವ್ರ ಮಗಳು ಡೆಲಿವರಿಗೆ ಹೋಗ್ತಾರಂತೆ, ಅವ್ರು ಮುಂಚೆ ಕೊಡ್ತಿದ್ರಂತೆ ಅಲ್ಲಿ, ಅಲ್ಲ ಡೆಲಿವರಿಗೆ ಹೋಗಬೇಕಿತ್ತು ಅಂದ್ಬಿಟ್ಟು ಒಂಚೂರು ಶುಕ್ರವಾರದೊಳಗೆ ಕೊಡು ಅಂತ ಹೇಳ್ಬಿಟ್ಟು ಕೊಟ್ಟರು. ಅದನ್ನೆಲ್ಲ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಮೈ ಅಳತೆ ಮಾಡ್ಕೊ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳೋದಾದರೆ ನನಗೆ ಕ ಚೆಂದ ಆಯ್ತಾ, ಚೆನ್ನಾಗಿ ಮಾಡ್ಕೋಬೋದು. ಮೈ ಅಳತೆ ಆದರೆ ಸ್ವಲ್ಪ ಅಳತೆ ತಪ್ಪಿಡುತ್ತೆ. ಇವಾಗೆಲ್ಲ ಅಳ ಇದು ಮಾಡಿಕೊಂಡು ಫಸ್ಟು ಎರಡು ಬ್ಲೌಸನ್ನು ಕಟ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋತೀನಿ. ಏನು ಗೊತ್ತಾ, ನಾವು ಈ ಬಟ್ಟೆ ಹೊಲಿಯೋ ವಿಷಯದಲ್ಲಿ ಕಲ್ತ್ಕೊಂಡ್ರೆ ನಮ್ಮದನ್ನಾರು ನಾವು ಹೊಲ್ಕೊಬೋದು. ಹೊರಗಡೆದು ಹೊಲಿತೀವೋ ಬಿಡ್ತೀವೋ ಅದು ಆಮೇಲೆ, ಬಟ್ ನಮ್ಮದು ನಾವು ಹೊಲ್ಕೊಬೋದು. ನಿಜವಾಗ್ಲೂ ಎಷ್ಟು ಎಕ್ಸ್ಪೆನ್ಸಿವ್ ಅಂದರೆ ಹೊರಗಡೆ ತು ನಿಜವಾಗ್ಲೂ ತುಂಬ ಕಾಸ್ಟ್ಲಿ, ಬಟ್ಟೆ ಹೊಲ್ಸೋದಕ್ಕೆ ಆಗಲ್ಲ ಇವಾಗ. ಎಷ್ಟು ದುಡ್ಡು ಕೇಳ್ತಾರೆ ಗೊತ್ತಾ? ಒಂದು ಈಗ ಎಂಬ್ರಾಯ್ಡಿಂಗ್ ಮಾಡಿಸಿ ಬ್ಲೌಸ್ ಹೊಲಿತೀವಿ ಅಂದರೆ ಏನಿಲ್ಲ ಅಂದರೂ ಮೂರರಿಂದ ನಾಲ್ಕು ಸಾವಿರ ಒಂದು ಬ್ಲೌಸಿಗೆ ಕೊಡಲೇಬೇಕು ಹೊರಗಡೆ ಬೋಟಿಕಲ್ಲೆಲ್ಲ ನೀವು ಹೊಲಿಸ್ತೀರಾ ಅಂದರೆ. ಅದ್ರ ಬದಲು ಸಿಂಪಲ್ಲಾಗಿ ನೀವು ಕಲ್ತ್ಕೊಂಡ್ರೆ ನಿಮ್ಮ ಬ್ಲೌ ನಿಮ್ಮ ಬಟ್ಟೆನ ನೀವಾದರೂ ಸ್ಟಿಚ್ ಮಾಡ್ಕೋಬೋದು. ಈಗ ನನ್ನ ಮಕ್ಳಿಗೆ ಏನು ಗೊತ್ತಾ, ಯಾವ್ದಾರು ಹಬ್ಬ ಬಂದರೆ ಎಲ್ಲ ಹಬ್ಬಕ್ಕೂ ಬಟ್ಟೆ ತರಲೇಬೇಕು ಅನ್ನೋದೇನಿಲ್ಲ. ಯಾವ್ದಾದ್ರು ಸೀರೆಲಿ ಇಲ್ಲ ಆನ್ಲೈನಲ್ಲಿ ಯಾವ್ದಾದ್ರು ಪೀಸ್ಗಳನ್ನ ತರಿಸ್ಕೊಂಡು ನಾನೇ ಮನೇಲಿ ಸ್ಟಿಚ್ ಮಾಡಿಕೊಡ್ತೀನಿ.
ಅದು ಅದೇನೋ ಒಂಥರ ಖುಷಿ ಸಿಗುತ್ತೆ, ಮತ್ತು ದುಡ್ಡನ್ನು ಸೇವ್ ಮಾಡ್ಬೋದು. ಮತ್ತು ಮತ್ತು ಈಗ ಚಿಕ್ಕ ಪುಟ್ಟದ್ದು ಎಲ್ಲ ಹಬ್ಬಕ್ಕೂ ಬಟ್ಟೆ ತರೋದಕ್ಕಾಗಲ್ಲ ಅಲ್ವಾ. ಸೊ ಇವನ್ನ ಹೊಲಿಯೋದು ಕಲ್ತಿದ್ರೆ ಎಲ್ಲ ಹಬ್ಬಕ್ಕೂ ಬಟ್ಟೆ ಸ್ಟಿಚ್ ಮಾಡಿ ಇಕ್ಬೋದು. ಈ ಸಲ ಸಂಕ್ರಾಂತಿಗೆ ಇನ್ನೂ ಸ್ಟಿಚ್ ಮಾಡಿಲ್ಲ ನಾನು, ಅಷ್ಟರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಬ್ಬರಿಗೂ ಏನಾದರೂ ಏನಾದ್ರು ವೆರೈಟಿಯಾಗಿ ಸ್ಟಿಚ್ ಮಾಡೋಣ ಈ ಸಲ ಅಂದ್ಕೊಂಡಿದ್ದು, ನೋಡ್ಬೇಕು, ಆದರೆ ಮಾಡ್ತೀನಿ. ಇನ್ನೂ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಹೆಚ್ಚಿಲ್ಲ ನಾನು, ಅದು ಅದನ್ನೆಲ್ಲ ಮಾಡ್ಕೋಬೇಕು. ನೋಡು, ಅವು ಹೆಂಗೆ ಗೊತ್ತಾ, ದಿನಗಳು ಕಳೆಯೋದಕ್ಕೆ ಗೊತ್ತಾಗೋದಿಲ್ಲ. ನಾಳೆ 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 ಅನ್ನೋಷ್ಟರಲ್ಲಿ ಹಬ್ಬ ಬಂದೇ ಹೋಗುತ್ತೆ. ಇನ್ನೇನು ಇನ್ನೂ ಎಂಟು ದಿನ ಇದೆ ಹಬ್ಬ. ಅಷ್ಟರಲ್ಲಿ ನಾನು ಸೊ ಎಳ್ಳು ಬೆಲ್ಲಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಮತ್ತು ಈ ಇವ್ರ ಬಟ್ಟೆ ಸ್ಟಿಚ್ ಮಾಡಿಕೊಟ್ಟಾದ್ಮೇಲೆ ನನಗೇನು ಬಟ್ಟೆ ಏನು ಸ್ಟಿಚ್ ಮಾಡ್ಕೊಳ್ಳೋದಿಲ್ಲ. ಡ್ರೆಸ್ಗಳನ್ನ ಆನ್ಲೈನಲ್ಲಿ ತರಿಸಿದ್ನಲ್ವ, ಅದೇ ಇದೆ. ತೇಜುಗೆ ಅಂದರೆ ಅಂದರೆ ಮಕ್ಕಳಂದರೆ ಎಳ್ಳು ಬಿರ್ತಾರಲ್ವ, ನಾನು ಅಂದ್ಕೊಂಡೆ ತೇಜುಗೂ ಏನು ಸ್ಟಿಚ್ ಮಾಡೋದು ಬೇಡ, ಸ್ಯಾರಿನ ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೆ ಅಂತ. ನನಗೆ ಟೈಮ್ ಸಿಕ್ಕಿದರೆ ಸ್ಟಿಚ್ನ ಮಾಡ್ತೀನಿ, ಇಲ್ಲ ಅಂದರೆ ಸ್ಯಾರಿನ ವೇರ್ ಮಾಡಿಬಿಟ್ಟು ಎಳ್ಳು ಬೆಲ್ಲ ಹಂಚ ಕೊಡ್ತೀನಿ. ಇವಾಗೆಲ್ಲ ಯಾರೂ ಅಷ್ಟೊಂದು ಇಂಟ್ರೆಸ್ಟಿಂದ ಎಳ್ಳು ಬೆಲ್ಲ ಹಂಚೋಕ್ಕೆ ಇದೆಲ್ಲ ಹೋಗಲ್ಲ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಎಲ್ಲರೂ ಸೀರೆ ಹಾಕೋರು. ಎಲ್ಲ ಎಳ್ಳು ಬೆಲ್ಲ ಹಂಚ್ತವ್ರೆ ಅಂದರೆ ಸೀರೆ ಉಡಿಸ್ಬಿಟ್ಟು ಎಳ್ಳು ಬೆಲ್ಲ ಹಂಚೋದು ಏನೋ ಒಂಥರ ಚೆನ್ನಾಗಿತ್ತು ಗೊತ್ತಾ.
ಓಕೆ ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅದನ್ನು ಸ್ಟಿಚ್ ಮಾಡಬೇಕು. ನಿತ್ಯ ಬರೋಷ್ಟರಲ್ಲಿ ಒಂದು ಬ್ಲೌಸ್ನಾರ ಮುಗಿಸ್ಬೇಕು. ಯಾಕೆಂದ್ರೆ ಅವಳು ಬಂದಮೇಲೆ ಏನು ಮಾಡ್ತಾಳೆ ಅಂದರೆ ಅದು ಮಿಷಿನಿಗೆ ಕೈ ಕೊಡೋದು, ಇಲ್ಲ ಕತ್ರಿ ತಾಳಕ್ಕೆ ಬರೋದು, ಈ ಥರ ಏನಾದ್ರು ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ. ಅದಕ್ಕೆ ಅದಕ್ಕೆ ಬೆಳಗ್ಗೆ ಬೇಗ ಹೋಗಿ ಅಲ್ಲಿ ಸ್ವಲ್ಪ ಗಿಡ ಹಾಕೋದಕ್ಕೆಲ್ಲ ಕೆತ್ತು ಬಂದಿದ್ದೀನಿ. ಸ್ವಲ್ಪ ಮೆಣಸಿನ ಗಿಡ ಮತ್ತು ಟೊಮೊಟೊ ಗಿಡ ಬಂದಿದೆ, ಅದನ್ನು ಹಾಕಬೇಕು. ಇನ್ನು ಬಟ್ಟೆ ಸ್ಟಿಚ್ ಮಾಡ್ತಾ ಕೂತ್ಕೊಂಡ್ರೆ ಹಾಕೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಮಾಡಿ ಬಂದಿದ್ದೀನಿ. ಅಲ್ಲೂ ಅಷ್ಟೇ, ಅದು ಆವಾಗಲೂ ನಾನು ಕೆತ್ತೀನಿ ಕೊಡು, ನಾನು ವೀಡಿಯೋ ಮಾಡ್ಕೊಡ್ತೀನಿ ಕೊಡು ಅಂತ ಈ ಥರ ಚೇಷ್ಟೆನ ಮಾಡ್ತಾಳೆ. ಇವತ್ತು ಶಿಶ್ವರಕ್ಕೆ ಒಬ್ಬಳೇ ಹೋಗಿದ್ದಾಳೆ, ನನ್ನನ್ನು ಕರೀಲೇ ಇಲ್ಲ. ಅವಳ ಪಾಡಿಗೆ ಅವಳು ತಗೊಂಡೋದ್ಲು. ಆಮೇಲೆ ಬಂದು ಇವಾಗ ಬ್ಲೌಸ್ ಸ್ಟಿಚ್ ಮಾಡಿ ಊಟ ಮಾಡಬೇಕು. ಊಟಕ್ಕೆ ಬಂದು ಸೌತೆಕಾಯಿ ಪಲ್ಯ, ಚಪಾತಿ, ಸ್ವಲ್ಪ ರೈಸ್, ಸ್ವಲ್ಪ ಸಾಂಬಾರು. ಇವಾಗ ಸ್ವಲ್ಪ ಬ್ಯಾಲೆನ್ಸಾಗಿ ಮೀಲ್ಸ್ನ ಇದು ಮಾಡ್ತಾಯಿದ್ದೀನಿ. ಯಾಕೆ ಯಾಕೆಂದರೆ ವೆಯ್ಟನ್ನ ಮ್ಯಾನೇಜ್ ಮಾಡಬೇಕು ಮತ್ತು ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ. ಅದಕ್ಕೆ ನಿಜವಾಗ್ಲೂ ವೆಯ್ಟ್ ಗೇಯ್ನ್ ಆಗೋದು ಹೆಲ್ತ್ ಪ್ರಾಬ್ಲಮ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್ ಬರೋದಕ್ಕೆ. ಸೊ ನಿಮ್ಮ ವೆಯ್ಟನ್ನ ಮ್ಯಾನೇಜ್ ಮಾಡಿ. ಅದಕ್ಕಿಂತ ಮುಂಚೆ ಹೆಲ್ತ್ನ ಚೆನ್ನಾಗಿಟ್ಕೋಬೇಕು. ವೆಯ್ಟ್ ಮ್ಯಾನೇಜ್ ಮಾಡಬೇಕು, ವೆಯ್ಟ್ ಬ್ಯಾ ಲಾಸ್ ಮಾಡಬೇಕು ಅಂತ ನೀವು ಸ್ಟಾರ್ಟ್ ಮಾಡಬೇಡಿ. ನಿಮ್ಮ ಡಯಟ್ನ, ನಮ್ಮನ್ನ ಹೆಲ್ತನ್ನು ಚೆನ್ನಾಗಿಟ್ಕೋಬೇಕು, ನಮ್ಮ ಗಟ್ ಹೆಲ್ತ್ನ ಚೆನ್ನಾಗಿಟ್ಕೋಬೇಕು ಅಂತ ಸ್ಟಾರ್ಟ್ ಮಾಡಿ. ನನ್ನ ಹಸ್ಬೆಂಡು ಶುಗರ್ಗೆ ಮತ್ತು ನನಗೆ ವೆಯ್ಟ್ ಲಾಸ್ಗೆ ಆಗೋದಕ್ಕೆ ಮತ್ತು ಹೆಲ್ತಿಗೋಸ್ಕರ ಒಂದು ಪೌಡ್ರನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸಿರಿಧಾನ್ಯ ಎಲ್ಲ ಯೂಸ್ ಮಾಡಿ ಒಂದು ಹೆಲ್ತಿ ಡ್ರಿಂಕ್ಸ್ನ ಪ್ರಿಪೇರ್ ಮಾಡ್ಕೊಳ್ಳೋಣ ಮನೇಲೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹೊಳೆನರಸೀಪುರಕ್ಕೆ ಹೋದಾಗ ಅದಕ್ಕೆ ಬೇಕಾಗಿರೋ ಸಿರಿಧಾನ್ಯಗಳನ್ನೆಲ್ಲ ತರಬೇಕು. ಅಂದರೆ ಆರ್ಕ, ನವಣೆ, ಉದ್ಲು, ಸಾಮೆ ಈ ಥರ ಬರ್ತಾವಲ್ವ ಸಿರಿನ ಧಾನ್ಯಗಳು, ಅದನ್ನೆಲ್ಲ ತಂದುಬಿಟ್ಟು ಮನೆಯಲ್ಲೇ ಪೌಡ್ರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಅದಕ್ಕೆ ನಾನು ತಂದಾಗ ಅದನ್ನು ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ತುಂಬಾ ಅದರಲ್ಲಿ ವೆಯ್ಟ್ ಲಾಸು ಮಾಡ್ಕೋಬೋದು, ನೀವು ವೆಯ್ಟ್ ಗೇನು ಮಾಡ್ಕೋಬೋದು, ಹೆಲ್ತನ್ನು ಬಿ ಪಿ ಶುಗರ್ ಎಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋ ಥರ ಪೌಡರ್ನ ಮನೆಯಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಬಂದು ಫಸ್ಟು ಊಟ ಮಾಡಿಬಿಟ್ಟು ಆಮೇಲೆ ಬಟ್ಟೆನ ಸ್ಟಿಚ್ ಮಾಡ್ತೀನಿ. ಹೊಟ್ಟೆ ಹಶ್ವಾಗ್ತಿದೆ, ಲೆವೆನ್ ತರ್ಟಿ ಆಗಿದೆ ಟೈಮು. ನೀವು ಮಾರ್ನಿಂಗ್ ಏನು ಮಾಡಬೇಕು ಅಂದರೆ, ಫಸ್ಟು ನಾನು ಹೇಳ್ದಾಗ ನಿಮ್ಮ ಹತ್ರ ಫ್ರೆಶ್ ಅದೆಲ್ಲ ಇಲ್ಲ ಅಂದರೆ ನಿಮಗೆ ಗ್ಯಾಸ್ಟ್ರಿಕ್ ಹೆವಿ ಇದ್ದರೆ ಲೆಮನ್ ವಾಟರ್ ತೊಗೊಳ್ತಿಕ್ಕೆ ಹೋಗಬೇಡಿ, ಅದು ಗ್ಯಾಸ್ಟ್ರಿಕ್ನ ಹೈ ಮಾಡುತ್ತೆ. ನೀವು ಅದ್ರ ಬದಲು ಶುಂಠಿ ಸ್ವಲ್ಪ, ಆಮೇಲೆ ಸ್ವಲ್ಪ ಜೀರಿಗೆ ನೀರನ್ನ ತೊಗೊಳ್ಳಿ. ಅದಾದಮೇಲೆ ನಾನು ಅಫ್ರೆಶ್ ತೊಗೋತೀನಿ. ಅಫ್ರೆಶ್ ತೊಗೊಂಡು ಒನ್ ಅವರ್ಗೆ ನಾನು ಇದು ತಗೋತೀನಿ, ಚಿಯಾ ಸೀಡ್ಸ್ ವಾಟರ್ನ ತೊಗೋತೀನಿ, ಒಂದು ಕಪ್ಪಷ್ಟು ತೊಗೋತೀನಿ ಅದನ್ನು. ಅದಾದಮೇಲೆ ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟಿಗೆ ಸಾಲಡ್ ರೂಪದಲ್ಲೇ ತೊಗೊಳ್ಳೋದು. ಸೌತೆಕಾಯಿ, ಸ್ವಲ್ಪ ಹೆಸರು ಕಾಳು, ಆಮೇಲೆ ಕ್ಯಾರೆಟು, ಈ ಥರ ವೆಜಿಟೇಬಲ್ಸ್ನ ತೊಗೋತೀನಿ ಬೆಳಗಿನ ಟಿಫನ್ಗೆ. ಆಮೇಲೆ ಮಧ್ಯಾಹ್ನ ಊಟನ ನಾನು eleven thirty twelve o'clock ಒಳಗಡೆನೆ ಮಾಡ್ಕೋತೀನಿ. ಅದು ಕೂಡ ಬ್ಯಾಲೆನ್ಸಾಗೇ ಇರಬೇಕು. ಒನ್ ಟೈಮ್ ಮಾತ್ರ ನೀವು ಮೀಲ್ಸ್ನ ಪ್ರಿಪೇರ್ ಮಾಡಿ. ಚಪಾತಿ, ರೈಸು ಮತ್ತು ಮುದ್ದೆ ಮೂರು ಕೂಡ ಇದು ಕಾರ್ಬೋಹೈಡ್ರೇಟ್ ಇದ್ದೇ ಇರುತ್ತೆ ಮೂರಲ್ಲೂ ಕೂಡ. ನೀವು ಏನು ಗೊತ್ತಾ, ಚಪಾತಿ ತಿಂದರೆ ನಂದು ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದು ಸುಳ್ಳು, ಅನ್ನ ತಿಂದರೆ ವೆಯ್ಟ್ ಗೇನ್ ಆಗುತ್ತೆ ಅನ್ನೋದು ಸುಳ್ಳು. ಏನು ಗೊತ್ತಾ, ಅನ್ನ, ಮುದ್ದೆ ಮತ್ತು ಚಪಾತಿ ನೀವು ಮೂರಲ್ಲಿ ಯಾವುದೇ ತೊಗೊಂಡ್ರು ನೀವು ಕ್ವಾಂಟಿಟಿ ಎಷ್ಟು ತೊಗೋತೀರ ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಿ ಅಂದರೆ, ಚಪಾತಿ ತಿಂದಿನ ನೀವು ಎಷ್ಟು ತಿಂದಿನ ಎಷ್ಟು ವೆಯ್ಟ್ ಲಾಸ್ ಆಗಿರುತ್ತೆ. ಅನ್ನ ಅಂದರೆ ಎಷ್ಟು ಗೊತ್ತಾ, ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಅನ್ನ, ಒಂದು ಸ್ವಲ್ಪ ಪಲ್ಯ, ಸ್ವಲ್ಪ ಸಾಂಬಾರು, ಸ್ವಲ್ಪ ಮೊಸರು, ಈ ಥರ ಕ್ವಾಂಟಿಟಿನ ಡಿವೈಡ್ ಮಾಡ್ಕೊಳ್ಳಿ. ಮುದ್ದೆ ತೊಗೊಂಡಾಗ ಅನ್ನ ಬೇಡ, ಅನ್ನದ ಬದಲು ಪಲ್ಯ ಈ ಥರ ಇದನ್ನು ಇದು ಮಾಡ್ಕೊಳ್ಳಿ. ಇಲ್ಲ ನನಗೆ ಅನ್ನ ಬೇಕು ಅನ್ನೋದಾದರೆ ಮುದ್ದೆ ಜೊತೆ ಸ್ವಲ್ಪ ರೈಸ್ನ ತೊಗೊಳ್ಳಿ ಅಷ್ಟೇ. ನೀವು ಬ್ಯಾಲೆನ್ಸಾಗಿ ತೊಗೋಬೇಕಷ್ಟೇ. ನೀವು ಮುದ್ದೆ ತಿಂದರೂ ವೆಯ್ಟ್ ಲಾಸ್ ಆಗುತ್ತೆ, ಅನ್ನ ತಿಂದರೂ ವೆಯ್ಟ್ ಲಾಸ್ ಆಗುತ್ತೆ, ಚಪಾತಿ ತಿಂದರೂ ವೆಯ್ಟ್ ಲಾಸ್ ಆಗುತ್ತೆ. ಬಟ್ ಅದನ್ನ ಕ್ವಾಂಟಿಟಿ ಎಷ್ಟು ತೊಗೋತೀರ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಅಷ್ಟೇ. ನನಗೆ ಟ್ರೈಪ್ಯಾಡು ಇಲ್ಲದೆ ಇರೋದ್ರಿಂದ ನನಗೆ ಕಿಚನಲ್ಲಿ ಅಷ್ಟು ಕ್ಲಿಯರಾಗಿ ವೀಡಿಯೋಸ್ನ ಮಾಡೋದಕ್ಕಾಗ್ತಾಯಿಲ್ಲ. ಬಟ್ ಡೈಲಿ ಒಂದೊಂದು ರೆಸಿಪಿನ ಶೇರ್ ಮಾಡ್ತೀನಿ. ಆ ಟ್ರೈಪ್ಯಾಡ್ ಬರೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀಟಾಗಿ ಕಿಚನ್ದು ವೀಡಿಯೋಸ್ನ ಮಾಡೋದಕ್ಕಾಗ್ತಿಲ್ಲ, ಎಲ್ಲದೂ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಇದು ಟ್ರೈಪ್ಯಾಡು ತೇ ನಿತ್ಯ ಅದು ಮಾಮೂಲಿ ಟ್ರೈಪ್ಯಾಡನ್ನ ಮುರಿದಾಕಿದ್ದು. ಈ ಟ್ರೈಪ್ಯಾಡ್ ಬಂದು ಇದು ರಿಂಗ್ ರಿಂಗ್ ಲೈಟ್ ಬರುತ್ತಲ್ವ ಅದ್ರದ್ದು ಟ್ರೈಪ್ಯಾಡು, ಬಟ್ ಅದ್ರದ್ದು ಅದು ಕೂಡ ಮುರಿದೋಗಿದೆ, ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ. ಆಮೇಲೆ ಕೇಕ್ ಮಾಡೋ ಟಿನ್ನ ತಂದು ಆರ್ಡ್ರ್ ಹಾಕಿದ್ದೆ ಅನ್ನಲ್ವ, ಅದು ಬಂದಿದೆ. ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಇವಾಗ ಫಸ್ಟು ಊಟ ಮಾಡ್ಕೊಬರೋಣ ಬನ್ನಿ. ಓಕೆ ನೋಡಿ, ನಾನು ತೋರಿಸ್ತೀನಿ. ಇದು Balance ಮೀಲ್ಸು ನೋಡಿ.
ನೋಡಿ, ಇಲ್ಲಿ ಚಿಕ್ಕ ಬೌಲಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇದು ಮೊಳಕೆ ಕಾಳು ಸಾಂಬಾರು, ಪ್ರೋಟೀನ್ ಚೆನ್ನಾಗಿ ಸಿಗುತ್ತೆ. ಚಪಾತಿ ಒಂದು, ಮತ್ತು ಪಲ್ಯ, ಮತ್ತು ಸೌತೆಕಾಯಿ, ಮತ್ತು ಇಲ್ಲಿ ಪನ್ನೀರನ್ನ ತೊಗೊಂಡಿದ್ದೀನಿ. ಈ ಥರ ನೀವು ಬ್ಯಾಲೆನ್ಸಾಗಿ ತೊಗೋಬೇಕು. ಬರೀ ಅನ್ನನೇ ಜಾಸ್ತಿ ಕ್ವಾಂಟಿಟಿ ತೊಗೋಬಾರ್ದು. ಚಪಾತಿನೇ ಒಂದು ನಾ ಒಂದು ಮೂರು ನಾಲ್ಕು ಎರಡು ಮೂರು ಆ ಥರ ತೊಗೋಬೇಡಿ. ಮತ್ತು ಸ್ವಲ್ಪ ಇದು ಈ ಥರ ಇರಲಿ ನಿಮ್ಮದು Balance. ನಮ್ಮ ಊಟದಲ್ಲಿ ಪ್ರೋಟೀನು, ಫೈಬರು, ಕಾರ್ಬೋಹೈಡ್ರೇಟು, ಫ್ಯಾಟು ಎಲ್ಲದೂ ಕೂಡ ಬ್ಯಾಲೆನ್ಸಾಗಿ ಇರಬೇಕು. ಕ್ಯಾಲ್ಶಿಯಂ ಪ್ರತಿಯೊಂದೂ ಬ್ಯಾಲೆನ್ಸ್ ಆಗಿದ್ದರೆ ಊಟ ಹೆಲ್ದಿಯಾಗಿರುತ್ತೆ ಮತ್ತು ನಮ್ಮ ವೆಯ್ಟನ್ನ ನಾವು ಮ್ಯಾನೇಜ್ ಮಾಡ್ಬೋದು. ಮತ್ತು ನೀವು ಚಪಾತಿ ಮತ್ತು ರೈಸ್ ತಿನ್ನೋದಕ್ಕಿಂತ ಫಸ್ಟು ನೀವು ಸೌತೆಕಾಯಿ ಪಲ್ಯ ಈ ಥರ ಇದನ್ನ ತೊಗೊಂಡು ಲಾಸ್ಟಿಗೆ ರೈಸ್ನ ಇಟ್ಕೊಳ್ಳಿ. ಏಕೆಂದರೆ ನಿಮಗೆ ಎಷ್ಟು ಊಟ ಸಾಕಾಗುತ್ತೆ ನೋಡಿಬಿಟ್ಟು ರೈಸ್ನ ಬೇಕಾದರೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಅದಕ್ಕೆ ಫಸ್ಟು ತರಕಾರಿ ಮತ್ತು ಪನ್ನೀರ್ ನೀವು ಸಾಲಡ್ ರೂಪದಲ್ಲಿ ಏನು ತೊಗೊಂಡಿರ್ತೀರ, ಪಲ್ಯ, ಚಪಾತಿ, ಇದನ್ನು ಫಸ್ಟು ತೊಗೊಂಡು ಲಾಸ್ಟಿಗೆ ನೀವು ರೈಸ್ನ ಪ್ರಿಪೇರ್ ಮಾಡಿ.
ಊಟ ಆದಮೇಲೆ ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ನಾನು ಊಟ ಮಾಡಿ ದೇವಸ್ಥಾನದ ಹತ್ರ ಹೋಗಿ ಹಸುನ ಕಟ್ಟಾಕಿ ಬಂದು, ಅಂದರೆ ಬಸವಣ್ಣನ ಬೇರೆ ಕಡೆ ಕಟ್ಟಾಕಿ ನೀರು ಅಲ್ಲಿ ಕರೆಕ್ಟಾಗಿ ಒಂದು ಗಂಟೆ ಒಂದರಿಂದ ಎರಡು ಗಂಟೆ ಒಳಗೆ ಹೋಗಿ ಅದನ್ನು ನೀರು ಕುಡಿಸಿ ಕಟ್ಟಾಕಿ ಬರಬೇಕು. ಅದು ಕಟ್ಟಾಕಿ ಬಂದು ನಿತ್ಯ ಬಂದ್ಲ, ನಿತ್ಯನ ಆಟ ಆಡಿಸಿ ಅವಳನ್ನೊಂದು ಸ್ವಲ್ಪ ಹೊತ್ತು ಮಲಗಿಸಿ ಆಮೇಲೆ ಬಟ್ಟೆ ಸ್ಟಿಚ್ ಮಾಡೋಕೆ ಕೂತ್ಕೊಂಡೆ. ಟೈಮೇ ಆಗೋಯ್ತು, ಸೆವೆನ್ ಓ ಕ್ಲಾಕ್ ಆಯಿತು. ಇವಾಗ ಸೆವೆನ್ ಓ ಕ್ಲಾಕ್ ಎರಡು ಬ್ಲೌಸು ರೆಡಿ ಆಯಿತು. ಅದನ್ನು ಅಳತೆ ಚೆಕ್ ಮಾಡ್ತಾಯಿದ್ದೀನಿ, ಏಕೆಂದರೆ ಅಳತೆ ಕರೆಕ್ಟಾಗಿರ್ಬೇಕಲ್ವ. ಅವ್ರ ಬ್ಲೌಸ್ ಏನು ಕೊಟ್ಟಿರ್ತಾರೆ ಅದಕ್ಕೆ ಅಳತೆ ಕರೆಕ್ಟಾಗಿದೆ. ಬಟ್ ಏನಾಗುತ್ತೆ ಅಂದರೆ ಒಬ್ಬರು ಅವ್ರು ಯಾವಾಗಲೂ ಹೊಲ್ಸಿದ ಬ್ಲೌಸು ಚಿಕ್ಕಾಗಿರೋದು ದೊಡ್ಡಾಗಿರೋದು ಈ ಥರದ್ದು ಇರುತ್ತಾ, ಅದನ್ನು ಕೊಡ್ತಾರೆ. ಅದು ಒಂದೊಂದು ಅಳತೆನೇ ಸರಿ ಬರೋದಿಲ್ಲ. ಇವಾಗ ಅಂದರೆ ನೀವು ಯಾರಿಗೆ ಅಳತೆ ಕೊಡಬೇಕಲ್ಲಿ ಇವಾಗ ಪ್ರೆಸೆಂಟಂದು ನಿಮ್ಮದು ಬ್ಲೌಸ್ಗಳೇನಿರುತ್ತೆ ಅದನ್ನು ಕೊಡಿ. ಮುಂಚೆ ಯಾವಾಗಲೂ ಹೊಲ್ಸಿದ್ದು ಅಂದರೆ ಈ ರೇಷ್ಮೆ ಸೀರೆ ಎಲ್ಲರೂ ಫಂಕ್ಷನ್ಗೆ ಹೋಗೋ ಸೀರೆಗಳನ್ನ ಹೊಲ್ಸಿರ್ತೀವಲ್ವ, ಅದನ್ನು ಒಂದೇ ಹಂಗೆ ಯಾವಾಗಲೂ ಒಂದು ಸಲ ಹಾಕ್ಬಿಟ್ಟು ಹಂಗೆ ಇಟ್ಬಿಟ್ಟಿರ್ತೀವಿ. ನಾವು ದಪ್ಪಾಗಿರ್ತೀವೋ ಸಣ್ಣಾಗಿರ್ತೀವೋ ನಿಜ ಗೊತ್ತಿರಲ್ಲ. ಹಾಗಾಗಿ ಅವಾಗಿನ ಬ್ಲೌಸ್ ಏನಿರುತ್ತೆ ಅದನ್ನು ಕೊಟ್ಟರೆ ಹೊಲಿಯೋರಿಗೆ ಈಸಿ ಆಗುತ್ತೆ ಅಂತಷ್ಟೇ. ನೋಡಿ, ಬಟ್ಟೆ ಹೊಲಿದ್ಮೇಲೆ ಎಷ್ಟು ಕೆಲಸ ಬೀಳುತ್ತೆ ಅಂದರೆ ಈ ಥರ ಪೀಸ್ನೆಲ್ಲ ಅದೇ ಮನೆ ತುಂಬ ಅರಗಿರುತ್ತೆ. ಅದರಲ್ಲಿ ಇನ್ನೂ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಅವ್ರು ಇನ್ನೂ ಅರಗಿರ್ತಾರೆ.
ಅವರೆಕಾಯಿ ತಂದಿದ್ನ ನಿನ್ನೆ ಸಂತೆಲಿ, ಅದನ್ನು ಬಿಡಿಸೇ ಇರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಮಧ್ಯಾಹ್ನ ಸ್ವಲ್ಪ ಬಿಡಿಸಿದ್ರು. ಆ ಬಿಡಿಸಿದ್ದನ್ನು ಹಂಗೆ ಟೇಬಲ್ ಮೇಲೆ ಇಟ್ಟಿದ್ದೆ. ನಾನು ಬಟ್ಟೆ ಹೊಲಿತಿದ್ನಲ್ವ, ಆಮೇಲೆ ಸಂಜೆ ಪೂರ್ತಿ ಸುಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೆ. ಅದೇನಾಯಿತು ಅಂದರೆ, ನಿತ್ಯ ಊಟ ಹಾಕ್ಕೊಡು ಅಂದ್ಲು. ಊಟ ಹಾಕ್ಕೊಟ್ನ ಟೇಬಲ್ ಮೇಲೆ ಅವಳು ಕೂರೋ ಜಾಗದಲ್ಲಿ ಅವರೆಕಾಳಿತ್ತು ಅಂದ್ಬಿಟ್ಟು ತೆಗೆದೆಲ್ಲ ಕೈಲಿ ಇದು ಮಾ ಇದು ಮಾಡಿದ್ದಾಳೆ. ಪೂರ್ತಿ ಮನೆ ತುಂಬ ಬಿದ್ದಿತ್ತು ಅದು ಅವರೆಕಾಳು. ಇವಾಗ ನಾನು ಅದನ್ನು ಒಂದೊಂದನ್ನೇ ಎತ್ಕೋತಾ ಇದ್ದೀನಿ. ಏನು ಗೊತ್ತಾ, ಕೆಲಸ ಇಲ್ದೋದಾಗ ಕೆಲಸನೇ ಇರಲ್ಲ. ಏನಾದರೂ ಕೆಲಸ ಮಾಡಬೇಕಾದ್ರೆ ಪೂರ್ತಿ ಕೆಲಸ ಕೊಡ್ತವೆ ಮಕ್ಕಳು. ಮಕ್ಕಳು ಜ ಹೆಂಗೆ ಅಂದರೆ ಇಲ್ಲೊಂದು ಕೆಲಸ ಮುಗಿಸಿದ್ದೀವಿ ಅಂತ ಇನ್ನೊಂದು ಕೆಲಸ ಮಾಡೋ ಥರ ಮಾಡಿರ್ತವೆ. ಮಕ್ಕಳ ಜೊತೆ ಕೆಲಸ ಮಾಡೋದು ತುಂಬಾ ಕಷ್ಟ. ಅದು ಅವರೆಕಾಳು ಎಲ್ಲ ಕಡೆ ಚೆಲ್ಲಿದ್ಲು, ಒಂದೊಂದೇ ಐಕೊಳ್ಳೋ ಅಷ್ಟರಲ್ಲಿ ಸಾಕಾಗೋಯ್ತು. ಇವಾಗ ನಿತ್ಯ ಸಂಜೆ ಟೈಮ್ ಟಿ ವಿ ನೋಡೋದು ತುಂಬಾ ಕಮ್ಮಿ. ಎಲ್ಲರೂ ಟಿ ಇದು ಮಾಡಬೇಕಾದ್ರೆ, ಊಟ ಮಾಡಬೇಕಾದ್ರೆ, ಇಲ್ಲಿ ಎಲ್ಲೋ ಒಂದೊಂದು ಟೈಮ್ ಅಷ್ಟೇ ಟಿ ವಿ ನೋಡ್ತಾಳೆ ಅವಳು. ಇವಾಗಂತೂ ಫುಲ್ಲು ಬುಕ್ಸಿಗೆ ಎಡಿಕ್ಟ್ ಆಗಿಬಿಟ್ಟೆ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ ಅವಳು. ಬುಕ್ಸಲ್ಲಿ ಏನಾರು ಒಂದು ಬಣ್ಣ ಹಚ್ಚೋದು ಮಾತ್ರ ನಿಜ. ಮನೆಯೆಲ್ಲ ತುಂಬ ಗಲೀಜು ಮಾಡ್ತಾಳೆ.
ಏನೇ
ನಮ್ಮದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಅವಳು ಮಾಡೋ ಪೇಂಟ್ ಎಲ್ಲ ಟೈಲ್ಸ್ ಮೇಲೆ ಇರುತ್ತೆ, ಅದನ್ನು ಕ್ಲೀನ್ ಮಾಡೋದೇ ಆಗುತ್ತೆ.
ಯಾಕೆ ಈಯ ಈಯ ಯಾಕೆ ಈಯ ಯಾಕೆ?
ಬಟ್ ಓಕೆ, ಟಿ ವಿ ಕಮ್ಮಿ ಮಾಡ್ತಾಳಲ್ಲ ಅಂದ್ಬಿಟ್ಟು ನೋಡಿ ಈ ಥರ ಅವಳಿಗೆಲ್ಲ ಕೊಟ್ಟು ಕೂರಿಸ್ಬೇಕು.
ಹ್ಞೂ ಕೊಡ್ತೀನಿ ತಡಿ.
ಮಾತ್ರ ಬೆಡ್ಶೀಟ್ ಹಾಕ್ದೆ ಯಾವುದೇ ಕಾರಣಕ್ಕೂ ಕೂರಲ್ಲ, ಮಲಗಲ್ಲ ಅವಳು.
ಈಯ ಬೇಕಾ? ಕೈ ತೆಗಿ.
ಇವಾಗ ನೀರು ಕೇಳ್ತಾ ಇದ್ದಾಳೆ, ನೀರೆಲ್ಲ ಕೊಟ್ಟರೆ ಅವಳ ಪಾಡಿಗೆ ಅವಳು ಪೇಂಟ್ ಮಾಡ್ಕೊಂಡು ಕೂತ್ಕೋತಾಳೆ.
ಹ್ಞೂ ಬರಿ ಹ್ಞೂ ಬರೀ ಈಯ ತತ್ತೀನಿ ಬರಿ.
మా అమ్మ వ్యవహారం మళ్ళీ మొదటికొచ్చింది.
ಅಮ್ಮ
దీనికి కారణం మా అమ్మే కదా.
మా అమ్మ సైలెంట్గా ఉండాల్సింది.
ಅಮ್ಮ
మా అమ్మ కోపం తగ్గించి ఇప్పుడు లైఫ్ ఎంత హ్యాపీగా
ಅಮ್ಮ
ಹ್ಞೂ
ఉంది. నిజంగా మా అమ్మ మారిపోయింది అనుకున్నాను. తనేంటో చూపించింది.
ಅಮ್ಮ
ಹ್ಞೂ ಎಲ್ಲ ಅದು
ఆవిడ్ని నమ్మి నేను చాలా మోసపోయాను.
ಇಲ್ಲ.
ಇಲ್ಲೈತಾ?
చూస్తుంటే వాళ్ళు పెళ్లి ఒప్పుకునేలా లేరు శివ.
ತತ್ತೀನಿ.
ಅಮ್ಮ
నాకు కూడా అలాగే అనిపిస్తుంది. మనం వాళ్ళకి చెప్పి పెళ్లికి పర్మిషన్ తీసుకుందాం అనుకుంటే వాళ్ళు దాన్ని అడ్వాంటేజ్గా తీసుకుంటున్నారు.
ఎగ్జాక్ట్లీ. ఈ ప్రాబ్లంకి సొల్యూషన్స్ ఎప్పుడు దొరుకుతాయో తెలియట్లేదు.
యాక్చువల్గా నువ్వు చెప్పిందే కరెక్ట్.
ಅಮ್ಮ
ಹ್ಞೂ ಬ್ರಷ್ ಅಲ್ಲ
మనకి పెళ్ళే వద్దు.
ఏయ్, మళ్ళీ బ్రేకప్ చెప్తావా?
ಇಲ್ಲ.
ఏయ్, కంగారు పడకు.
ಅಂಟು
ತಡಿ
మళ్ళీ బ్రేకప్ మాట వింటే నా గుండె ముక్కలైపోద్ది.
ಅಂಟು.
ತರ್ತೀನಿ ತಡಿ.
పెళ్ళేం వద్దు, లవర్స్లా ఉందాం అన్నావు కదా, నాకు ఇప్పుడు అదే కరెక్ట్ అనిపిస్తుంది. మనం అలాగే ఉందాం.
హ్మ్. అమ్మకి పెళ్ళంటూ చేసుకుంటే శివన్ చేసుకుంటా, లేదంటే ఎవరిని చేసుకోనని చెప్పా.
అవునా?
ఆవిడేమందో తెలుసా?
ఏమంది?
సరే అలాగే ఉండు అంది.
సేమ్ పించ్, ఇంచుమించు మా అమ్మ కూడా అలాగే అంది. వాళ్ళకి మనం పెళ్లి చేసుకోకపోయినా పర్వాలేదు, కానీ మన ఇద్దరం మాత్రం ఒకటనకూడదు.
లేదు, పిల్లల సంతోషం గురించి ఆలోచించకుండా ఎందుకు కొట్టుపడుతున్నారో తెలియట్లేదే.
ಹಾಂ
మనం వాళ్ళకి మర్యాద ఇచ్చి మాట్లాడతాం, వాళ్ళు మన డిసిషన్కి రెస్పెక్ట్ ఇవ్వరు. శివ, మనం ఎవరి డిసిషన్ గురించి వెయిట్ చేయాల్సిన అవసరం లేదు.
ಅಯ್ಯೋ ಅಮ್ಮ
ఇది మన లైఫ్, మనం చూసుకుందాం.
ಹ್ಞೂ
ನಾನ.
You're absolutely right.
thank you ಹೇಳು.
Thank you.
మనం ఎవరి గురించి పట్టించుకోకూడదు.
Thank you.